Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಸೀರೆಗೆ ಯಾವುದೇ ರೀತಿಯ ಬೀಡ್ಸ್ಗಳನ್ನು ಬಳಸದೆ ಕುಚ್ಚನ್ನು ಮಾಡಿ ತೋರಿಸ್ತೀನಿ. ಯಾವ ಥರ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ ನೀವು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಕೊಂಡು ಸೀರೆ ಪೂರ್ತಿ ಕುಚ್ಚನ್ನು ಯಾವ ಥರ ಹಾಕ್ಕೋಬೇಕಂತ ನಾನು ಡೀಟೇಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಮೆರೂನ್ ಮತ್ತು ಗೋಲ್ಡ್ ಕಲರ್ ತಗೊಂಡಿದ್ದೀನಿ. ಈ ಥರ ಸೀರೆ ಮೇಲೆ ಬಿದ್ದಾಗ ಪಲ್ಲು ಈ ಥರ ಬೀಳುತ್ತಲ್ಲ, ಆವಾಗ ಈ ಕುಚ್ಚು ಕಲರ್ ನಮಗೆ ಕಾಣಿಸ್ಬೇಕು. ಇದೇ ಕಲರ್ ತಗೊಂಡ್ರೆ, ಬಾಡಿ ಕಲರ್ ತಗೊಂಡ್ರೆ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಪಲ್ಲುನಲ್ಲಿ ಇದೆಯಲ್ಲ ಮೆರೂನ್ ಮತ್ತು ಗೋಲ್ಡು, ಈ ಎರಡು ತರಹದ ಕಲರ್ಗಳನ್ನು ನಾನು ಯೂಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಕುಚ್ಚುಗಳನ್ನು. ನೂರ ಮೂವತ್ತೇಳೆ ತಗೊಂಡಿದ್ದೀನಿ ಕುಚ್ಚು. ನೂರ ಮೂವತ್ತೇಳೆ ಇರೋ ಕುಚ್ಚನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೋಡಿ ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮುಂದ್ಗಡೆ ಗಮ್ ಹಚ್ಚಿ ಚೂಪಾಗಿ ಮಾಡ್ಕೊಂಡಿದ್ದೀನಿ ಈ ಥರ. ಯಾಕಂದರೆ ಇಲ್ಲಿ ಸೀರೆಗೆ ನಾವು ಹೋಲ್ ಮಾಡಿಕೊಂಡು ಇದನ್ನು ಈ ಥರ ಚುಚ್ಕೊಂಡಾಗ ಸಲೀಸಾಗಿ ಬರುತ್ತೆ ಮೇಲ್ಗಡೆ, ಆರಾಮ್ಸೆ ನಾವು ಇದನ್ನು ಹಾಕ್ಕೋಬೋದು. ಯಾವುದೇ ರೀತಿಯ ನೀಡಲ್ಗೆ ನಾವು ಪೋಣಿಸ್ಕೊಂಡು ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ ಈ ಥರ ಚೂಪಾಗಿ ಮಾಡಿಕೊಂಡ್ರೆ. ಇನ್ನೊಂದೇನೆಂದರೆ ಗಮ್ ಹಚ್ಚಿದ ಮೇಲೆ ಇದನ್ನು ನಾವು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೇಕು. ನೂರ ಮೂವತ್ತೇಳೆಯಿಂದ ಹಾಕ್ತೀನಿ. ಇದನ್ನು ಈ ಥರ ಕುಚ್ಚಿಗೆ ಫೋಲ್ಡ್ ಮಾಡಿಕೊಂಡಾಗ ಟೂ ಸಿಕ್ಸ್ಟಿ ಆಗುತ್ತೆ, ಅದು ಎರಡು ನೂರ ಅರವತ್ತೇಳೆ ಆಗುತ್ತೆ. ಹಾಗೆ ಇಲ್ಲಿ ಸೀರೆಗೆ ಹೋಲ್ ಮಾಡೋದಕ್ಕೆ ನಾನು ಕ್ರೋಶಾ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಕ್ರೋಶಾ ನೀಡಲ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಹೋಲು ನೀಟಾಗಿ ಬೀಳುತ್ತೆ, ಹಾಗೆ ಸೀರೆ ಕೂಡ ಜಾಸ್ತಿ ಅಗಲವಾಗಿ ಹೋಲ್ ಬರೋದಿಲ್ಲ. ಹಾಗೆ ನೋಡಿ, ಎರಡೆಳೆ ಜರಿ ಥ್ರೆಡನ್ನು ಈ ಥರ ನಾರ್ಮಲ್ ನೀಡಲ್ಗೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಬೇಕು ಅಂದರೆ ದಪ್ಪ ಬೇಕಂದರೆ ನಾಲ್ಕೆಳೆ ಕೂಡ ನೀವು ಮಾಡ್ಕೋಬೋದು. ಈ ಥರ ಜರಿ ಥ್ರೆಡನ್ನು ತಗೊಂಡಿದ್ದೀನಿ. ಹಾಗೆ ಕುಚ್ಚುಗಳನ್ನು ಕಟ್ ಮಾಡೋದಕ್ಕೆ ನಾನು ಈ ಥರ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ಕರೆಕ್ಟಾಗಿ ನಿಮಗೆ ಬರುತ್ತೆ ಅಂದರೆ ಮಾಡ್ಕೊಳ್ಳಿ, ಇದರಿಂದ ನೀಟಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಈಗ ಕುಚ್ಚು ಹಾಕೋದಕ್ಕೆ ನಮಗೆ ಡಿಸ್ಟೆನ್ಸ್ ಬೇಕಲ್ಲ, ಅದಕ್ಕೆ ಮಾರ್ಕ್ ಮಾಡೋದಕ್ಕೆ ಈ ಥರ ವೈಟ್ ಪೆನ್ಸಿಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಮೆಜರ್ಮೆಂಟ್ ಟೇಪನ್ನು ತಗೊಂಡಿದ್ದೀನಿ. ಯಾವ ಥರ ಮಾರ್ಕ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಬಿಡೋಣ ಇಲ್ಲಿ. ಅದಾದಮೇಲೆ ಇಲ್ಲಿಂದ ನಾವೀಗ ಮಾರ್ಕನ್ನು ಮಾಡ್ತಾ ಹೋಗಬೇಕು. ನಾನು ಒಂದು ಇಂಚ್ಗಿಂತ ನೋಡಿ, ಒಂದು ಇಂಚ್ಗಿಂತ ಸ್ವಲ್ಪ ಒಳಗಡೆಗೆ ಮಾಡ್ಕೋತೀನಿ. ಇಲ್ಲಿಗೆ ಒಂದು ಇಂಚ್ ಆಗುತ್ತಲ್ಲ, ನಾನಿಲ್ಲಿ ಒಂದು ಪಾಯಿಂಟಷ್ಟು ಒಳಗಡೆ ಮಾಡ್ಕೋತೀನಿ. ಇಷ್ಟಕ್ಕೆ ಇಷ್ಟಕ್ಕೆ ನಾನು ಕುಚ್ಚನ್ನು ಹಾಕ್ತೀನಿ. ಇದೇ ಥರ ಮಾಡ್ತಾ ಹೋಗ್ತೀನಿ. ಒಂದು ಇಂಚ್ಗಿಂತ ಒಳಗಡೆಗೆ ಎರಡು ಪಾಯಿಂಟಷ್ಟು ಒಳಗಡೆಗೆ ಕುಚ್ಚನ್ನು ಹಾಕ್ತೀನಿ. ಈ ಥರ ಪೂರ್ತಿ ಸೀರೆನ ನಾವು ಮಾರ್ಕನ್ನು ಮಾಡ್ತಾ ಹೋಗಬೇಕು.
ನಿಮಗೆ ಇನ್ನೂ ದೂರ ಬೇಕಂದರೆ ದೂರ ಕೂಡ ನೀವು ಮಾಡ್ಕೋಬೋದು. One inch, one and half inch. ಇದು ಬೇಬಿ ಕುಚ್ಚು ಆಗಿರೋದ್ರಿಂದ ಹತ್ರ ಹತ್ರ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹತ್ರ ಹತ್ರ ಮಾಡ್ಕೋತಿದ್ದೀನಿ ಕುಚ್ಚು. ಈ ಥರ ನಾನು ಪೂರ್ತಿಯಾಗಿ ಮಾರ್ಕನ್ನು ಮಾಡ್ಕೋತೀನಿ ಸೀರೆಗೆ. ಮಾಡ್ಕೊಂಡ್ಮೇಲೆ ಕುಚ್ಚನ್ನು ಯಾವ ಥರ ಕಟ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಓಕೆ ನೋಡಿ, ಈ ಥರ ಪೂರ್ತಿ ಸೀರೆಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎರಡು ಥರದ ಕುಚ್ಚನ್ನು ತಗೊಂಡಿದ್ದೀನಲ್ಲ. ಟ್ವೆಂಟಿ ರುಪೀಸ್ಗೆ ಒಂದು ಥ್ರೆಡ್, ಟೋಟಲ್ ಫಾರ್ಟಿ ರುಪೀಸ್ ಆಯಿತು. ಇಲ್ಲಿ ಇದು ಅರ್ಧ ಖರ್ಚಾಗುತ್ತೆ, ಈ ಕಲರ್ ಅರ್ಧ ಖರ್ಚಾಗುತ್ತೆ. ಅಂದರೆ ನಮಗೆ ಟ್ವೆಂಟಿ ರುಪೀಸ್ ಮಾತ್ರ ಖರ್ಚಾದಾಗೆ ಆಯಿತು. ಇಲ್ಲಿ ಯಾವುದೇ ರೀತಿಯ ಬೀಡ್ಸ್ ಕೂಡ ಯೂಸ್ ಮಾಡ್ತಾ ಇಲ್ಲ ನಾನು. ಕೇವಲ ನೀವು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಕೊಂಡು ಸೀರೆ ಪೂರ್ತಿ ಕುಚ್ಚನ್ನು ಹಾಕ್ಕೋಬೋದು. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಡಿಸೈನನ್ನು. ಓಕೆ ನೋಡಿ, ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಮೊದಲು ಇಲ್ಲಿ ಹೋಲನ್ನು ಮಾಡ್ಕೋಬೇಕು ಸೀರೆಗೆ. ಈ ಥರ ಹೋಲ್ ಮಾಡಿಕೊಂಡು ನಾನಿಲ್ಲಿ ನಾಲ್ಕು ಗೋಲ್ಡ್ ಕಲರ್ ಮತ್ತು ನಾಲ್ಕು ಮೆರೂನ್ ಕಲರ್ ಕುಚ್ಚನ್ನು ಹಾಕ್ತೀನಿ. ಈಗ ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ಗಡೆ ತರಬೇಕು ನಿಧಾನಕ್ಕೆ. ಇದನ್ನು ಮೇಲ್ಗಡೆ ತರಬೇಕು ನಿಧಾನಕ್ಕೆ. ಈಗ ಕುಚ್ಚನ್ನು ಸಮವಾಗಿ ತಗೊಳ್ಳಿ. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಹಾಕ್ತೀನಿ. ನಿಮಗೆ ಶಾರ್ಟ್ ಬೇಕಿದ್ದರೆ ಶಾರ್ಟ್ ಮಾಡ್ಕೊಳ್ಳಿ, ಉದ್ದ ಬೇಕಿದ್ದರೆ ಉದ್ದ ಮಾಡ್ಕೊಳ್ಳಿ. ಈಗ ಈ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿರೋ ನೀಡಲನ್ನು ಬ್ಯಾಕ್ ಸೈಡಿಂದ ಈ ಥರ ಮುಂದ್ಗಡೆ ತರಬೇಕು. ಈ ಜರಿ ಥ್ರೆಡ್ ಇದೆಯಲ್ಲ, ಸ್ವಲ್ಪ ಬಿಟ್ಕೋಬೇಕಿದನ್ನು. ಈ ಥರ ಪೂರ್ತಿಯಾಗಿ ತಗೋಬಾರ್ದು. ಈ ಥರ ಬಿಟ್ಕೊಂಡು ನೋಡಿ, ಈ ಥರ ಇಲ್ಲಿ ಹೂವು ಕಟ್ತೀವಲ್ಲ, ಇಲ್ಲಿ ಈ ಥರ ಒಂದು ಲಾಕನ್ನು ಮಾಡ್ಕೋತೀನಿ. ನೀವು ನಾರ್ಮಲ್ಲಾಗಿ ಕುಚ್ಚನ್ನು ಯಾವ ಥರ ಕಟ್ತೀರೋ ಆ ಥರ ಕೂಡ ಕಟ್ಕೋಬೋದು. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಇದಕ್ಕೆ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಈ ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಕುಚ್ಚನ್ನು ನೀಟಾಗಿ ಸಮವಾಗಿ ತಗೊಂಡು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದು ಬೇಬಿ ಕುಚ್ಚಾಗಿರೋದ್ರಿಂದ ಸ್ವಲ್ಪ ಶಾರ್ಟಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೋತೀನಿ. ನೋಡಿ, ಈ ಥರ ಬರುತ್ತೆ. ಈಗ ನೆಕ್ಸ್ಟ್ ಮತ್ತೆ ಪಕ್ಕದಲ್ಲೇ ಇನ್ನೊಂದು ಹೋಲ್ ಮಾಡ್ಕೋತೀನಿ. ಸೇಮ್ ಇದೇ ಥ್ರೆಡನ್ನು ತರ್ತೀನಿ, ಗೋಲ್ಡ್ ಕಲರ್. ಈಗ ಫಸ್ಟ್ ಒಂದು ಕುಚ್ಚು ಎಷ್ಟು ಉದ್ದ ಇದೆಯೋ ಇದು ಕೂಡ ಅಷ್ಟೇ ಬರಬೇಕು.
ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳೋಣ. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು. ನೋಡಿ, ಈ ಥರ ಕೂಡ ಲಾಕನ್ನು ಮಾಡ್ಕೋಬೋದು. ಎರಡೂ ಥರ ತೋರಿಸಿದ್ದೀನಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಒಂದು ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಸುತ್ಕೊಳ್ಳೋಣ. ಬ್ಯಾಕ್ ಸೈಡಲ್ಲಿ ಟರ್ನ್ ಮಾಡಿಕೊಂಡು ಈ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಫಸ್ಟ್ ಒನ್ ಎಷ್ಟು ಕುಚ್ಚು ಉದ್ದ ಇದೆಯೋ ಇದನ್ನು ಕೂಡ ಅಷ್ಟೇ ಕಟ್ ಮಾಡ್ಕೋತೀನಿ, ಸೇಮ್ ಸೈಜ್. ನೋಡಿ ಈ ಥರ. ಈಗ ಇಲ್ಲಿ ನಾನು ನಾಲ್ಕು ಗೋಲ್ಡ್ ಕಲರ್ ಕುಚ್ಚನ್ನು ಮಾಡ್ಕೋತೀನಿ. ಓಕೆ, ನೋಡಿ ಇಲ್ಲಿ ಈ ಥರ ಬೇಬಿ ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ, ನಾಲ್ಕು ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಹೋಲ್ ಇದೆಯಲ್ಲ, ಮತ್ತೆ ಇಲ್ಲಿ ಹೋಲನ್ನು ಮಾಡ್ಕೋತೀನಿ. ಕ್ರೋಶ ನೀಡಲ್ಲಿಂದ ಹೋಲ್ ಮಾಡ್ಕೋಬೇಕು. ನಾಲ್ಕು ಗೋಲ್ಡ್ ಕಲರ್ ಕಂಪ್ಲೀಟ್ ಆಯಿತು. ಇವಾಗ ಥ್ರೆಡ್ ಕಲರನ್ನು ಚೇಂಜ್ ಮಾಡ್ಕೋತೀನಿ. ಈಗ ಮೆರೂನ್ ಕಲರ್ ಥ್ರೆಡ್ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ, ಎಷ್ಟು ಉದ್ದ ಬೇಕೋ ಕರೆಕ್ಟಾಗಿ ನೋಡಿಕೊಂಡು ಇಟ್ಕೊಳ್ಳಿ. ಅಂದರೆ ಫಸ್ಟ್ ಒನ್ ಎಷ್ಟು ಉದ್ದ ತೊಗೊಂಡಿರ್ತೀವೋ ಇದು ಕೂಡ ಅಷ್ಟೇ ತಗೋಬೇಕು. ಈಗ ಈ ಜರಿ ಥ್ರೆಡನ್ನು ಪೋಣ್ಸ್ ಇಟ್ಕೊಂಡಿರೋ ನೀಡಲನ್ನು ಈ ಥರ ತರ್ತೀನಿ. ಈ ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಈ ಥರ ಹೂ ಕಟ್ತೀವಲ್ಲ, ಆ ಥರ ಒಂದು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಸುತ್ಕೋತೀನಿ. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಈ ನೀಡಲ್ನ ಕೆಳಗಡೆ ತಂದು ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಈಗ ಈ ಫಸ್ಟ್ ಒನ್ ಕುಚ್ಚೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡ್ಕೋತೀನಿ. ಈ ಥರ ಕಾಣಿಸುತ್ತೆ. ಮತ್ತು ಈಗ ನೆಕ್ಸ್ಟ್ ಹೋಲ್ಗೆ ಮತ್ತೆ ಹೋಲ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಹೋಲ್ ಹಾಕ್ಕೋತೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ಗಡೆ ತರಬೇಕು. ಕರೆಕ್ಟಾಗಿ ನೋಡಿ ಇಟ್ಕೊಳ್ಳಿ ಉದ್ದ. ಬೇಬಿ ಕುಚ್ಚಿಗೆ ಜಾಸ್ತಿ ದಪ್ಪ ಆದರೆ ಹತ್ರ ಹತ್ರ ಹಾಕ್ತೀವಲ್ಲ, ಅಷ್ಟು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನೂರ ಮೂವತ್ತೆಳೆ ಅಥವಾ ನೂರ ನಲವತ್ತೆಳೆ ತೊಗೊಂಡ್ರೆ ಬೆಟರು. ಇನ್ನೂ ಹತ್ತಿರ ಹಾಕಿದರೆ ನೂರ ಇಪ್ಪತ್ತೇಳೆ ತಗೊಳ್ಳಿ, ಸಾಕಾಗುತ್ತೆ. ಈ ಜರಿ ಥ್ರೆಡ್ಡು ನಾಲ್ಕೆಳೆ ಪೋಣಿಸ್ಕೊಂಡ್ರೆ ತುಂಬಾ ಫಾಸ್ಟಾಗಿ ಮಾಡ್ಕೋಬೋದು. ಒಂದೆರಡು ಸಲ ಸುತ್ತಕೊಂಡ್ರೆ ಸಾಕು, ಜರಿ ಥ್ರೆಡ್ ತುಂಬಾ ದಪ್ಪವಾಗಿ ನೀಟಾಗಿ ಕಾಣಿಸುತ್ತೆ. ಆವಾಗ ಹಾಕೋದು ಕೂಡ ಬೇಗ ಆಗುತ್ತೆ. ಕೆಲವೊಬ್ಬರು ಜರಿ ಥ್ರೆಡನ್ನು ಕೈಯಿಂದ ಕಟ್ತಿರ್ತಾರೆ ಒಂದೊಂದೇ ಕುಚ್ಚಿಗೆ. ಆ ಥರ ಕಟ್ಟೋದಕ್ಕಿಂತ ಈ ಥರ ನಾರ್ಮಲ್ ನೀಡಲ್ ಇರುತ್ತಲ್ಲ, ಅದಕ್ಕೆ ನಾವು ಪೋಣಿಸ್ಕೊಂಡು ಕುಚ್ಚನ್ನು ಕಟ್ಕೊಳ್ಳೋದ್ರಿಂದ ಬೇಗನೆ ಕಂಪ್ಲೀಟ್ ಆಗುತ್ತೆ ಕುಚ್ಚು ಕಟ್ಟೋದು. ಇಲ್ಲೂ ಕೂಡ ಮೆರೂನ್ ಕಲರನ್ನು ನಾಲ್ಕು ಮಾಡ್ಕೋತೀನಿ.
ಓಕೆ ನೋಡಿ, ನಾಲ್ಕು ಗೋಲ್ಡ್ ಕಲರು, ನಾಲ್ಕು ಮೆರೂನ್ ಕಲರ್. ಈ ಥರ ನಾನು ಪೂರ್ತಿ ಸೀರೆನ ಕಂಪ್ಲೀಟ್ ಮಾಡ್ಕೋತೀನಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ. ನಾಲ್ಕು ಮೆರೂನ್ ಕಲರ್ ಮತ್ತು ನಾಲ್ಕು ಗೋಲ್ಡ್ ಕಲರ್ ಈ ಥರ ಕುಚ್ಚುಗಳನ್ನು ನಾನು ಸೀರೆ ಪೂರ್ತಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ತಿಳಿಸಿ. ಈ ಡಿಸೈನ್ಗೆ ನಾನು ಯಾವುದೇ ರೀತಿಯ ಬೀಡ್ಸ್ಗಳನ್ನು ಯೂಸ್ ಮಾಡಿಲ್ಲ, ಬರೀ ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡಿಕೊಂಡು ನಾನು ಈ ಡಿಸೈನನ್ನು ತೋರಿಸಿದ್ದೀನಿ. ಈ ಡಿಸೈನ್ಗೆ ಕೇವಲ ನೀವು ಒನ್ ಟ್ವೆಂಟಿ ರುಪೀಸ್ ಖರ್ಚು ಮಾಡಿ ಇದಕ್ಕೆ ತ್ರೀ ಹಂಡ್ರೆಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೋಡಿ, ಸೀರೆ ಮೇಲೆ ಹಾಕಿದಾಗ ಈ ಥರ ಕಾಣಿಸುತ್ತೆ. ನಾವು ಬಾಡಿ ಕಲರ್ ಥ್ರೆಡ್ ತಗೊಂಡಿದ್ರೆ ಇಲ್ಲಿ ಕುಚ್ಚು ಬಿದ್ದಾಗ ಕುಚ್ಚು ಕೂಡ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾನು ಓನ್ಲಿ ಪಲ್ಲುನಲ್ಲಿರುವಂತಹ ಮೆರೂನ್ ಮತ್ತು ಗೋಲ್ಡ್ ಕಲರ್ ಯೂಸ್ ಮಾಡಿಕೊಂಡು ಕುಚ್ಚನ್ನು ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.